ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ತೋರ್ಸಕತ್ತೇನ್ರಿ ನಿಮ್ಗೆ. ಅದೇನ್ಪಾ ಅಂತಂದೆ ಅಂದ್ರೆ ಖಾರದ ಹೋಳ್ಗಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ನಾವಂತರೂ ನಮ್ಮ ಮನೆಯೊಳಗ ತಿಂಗಳಿಗೆ ಒಂದ್ಸಲನಾದ್ರೂ ಮಾಡ್ತೀವಿ ರೆಸಿಪಿನ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ ಖಾರದ ಹೋಳ್ಗಿ ಅಂತೇಳಿ ಇದ್ರದ್ದು ಹೆಸರು. ನಾನು ನಿಮಗೆ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಇದನ್ನ ಒಂದ್ಸಲ ತೋರಿಸಿದ್ದೆ. ಇನ್ನೊಂದ್ಸಲ ತೋರಿಸಿದ್ರಾತ ಅನ್ಕೊಂಡು ನಾನು ಈ ವಿಡಿಯೋನ ನಿಮ್ಗೆಲ್ಲರಿಗೂ ತೋರ್ಸಕತ್ತೀನಿ. ದಯವಿಟ್ಟು ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗ ಪೂರ್ತಿ ಆಗಿ ಎಂಡ್ವರೆಗೂ ನೋಡ್ರಿ. ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಇದನ್ನ ಹೆಂಗೆ ಮಾಡೋದು ಅಂತೇಳಿ ಗುರ್ತಾಕೈತಿ. ಬರ್ರಿ ಹಂಗಿದ್ರ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು 2 ಕಪ್ನಷ್ಟು ನಾನಿಲ್ಲೇ ಮೈದಾ ಹಿಟ್ಟನ್ನು ತೊಗೊಂಡೇನಿ. ಮೈದಾ ಹಿಟ್ಟು ಬೇಕಾಕೈತ್ರಿ ಇದು ಸ್ವಲ್ಪ ಹೋಳಿಗೆ ಮಾಡೋದಕ್ಕೆ. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಮತ್ತು ಒಂದು 2 ಚಮಚ ಅಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ರಿ. ಎಣ್ಣೆ ನೀವು ಕಡಿಮೆ ಹಾಕಿದ್ರಿ ಅಂದ್ರೆ ಖಾರದ ಹೋಳ್ಗೆ ನಾರಾಗ್ಬಿಡ್ತಾವ್ರಿ. ಅದಕ್ಕೋಸ್ಕರ ಒಂದು 2 ಚಮಚ ಅಷ್ಟು, ದೊಡ್ಡ ಚಮಚದಿಂದ 2 ಚಮಚ ಅಷ್ಟು ನಾನಿಲ್ಲಿ ಎಣ್ಣೆನ ಹಾಕೊಂಡಿನಿ. ಉಪ್ಪು ಎಣ್ಣೆ ಎಲ್ಲಾನು ಚಂದಂಗ ಕೈ ಆಡಿಸ್ಕೊಳ್ರಿ. ಈ ರೀತಿಯಾಗಿ ಕೈ ಆಡಿಸ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಹದವಾಗಿ ನಾದ್ಕೋಬೇಕು. ಇದು ತೀರಾ ಚಪಾತಿ ಹಿಟ್ಟಿನ ಆ ಥರ ಅಳಕನೂ ಇರಬಾರ್ದ್ರಿ, ಮತ್ತು ಭಾಳ ಗಟ್ಟಿನೂ ಇರಬಾರ್ದು. ಮೀಡಿಯಮ್ ಆಗಿ ಹಿಟ್ಟು ಒಂದು ಹದವಾಗಿ ಇರ್ಬೇಕು ನೋಡ್ರಿ. ಆ ರೀತಿಯಾಗಿ ಹಿಟ್ಟನ್ನು ನೀವು ಚಲೋ ತಂಗ ನಾದ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ನಾನು ನಾದ್ಕೊಂಡಿನಿ ನೋಡ್ರಿ. ತೀರಾ ಗಟ್ಟಿನೂ ಇಲ್ಲ, ತೀರಾ ಮೆತ್ತಗೂ ಇಲ್ಲ. ಇಷ್ಟು ನೀವು ನಾದಿಟ್ಕೊಂಡು ಒಂದು 15-20 ನಿಮಿಷ ಒಂದ್ ಕಡೆಗೆ ಎತ್ತಿಟ್ಕೊಂಡ್ಬಿಡ್ರಿ. ಇದನ್ನ ಸ್ವಲ್ಪ ನೆನಿಬೇಕಿದು ಹಿಟ್ಟು. ನಂತರ ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋತೇನೆ ರೀ ಖಾರದೊಳಗಿಗೆ. ನಾನಿಲ್ಲಿ ಒಂದು 15 ಹಸಿಮೆಣಸಿಕಾಯಿಗಳನ್ನ ತೊಗೊಂಡೇನ್ರಿ. ಇದು ಖಾರದೊಳಗೆ ಅಲ್ರಿ, ಸ್ವಲ್ಪ ಖಾರ ಬೇಕಾ ಬೇಕಾಗತ್ತೆ. ಮತ್ತು ಇದು ಖಾರ ಜಾಸ್ತಿ ಇಲ್ರಿ, ಅದಕ್ಕೋಸ್ಕರ ನಾ 15 ತೊಗೊಂಡೇನಿ. ನೀವು ಬೇಕಿದ್ರೆ ಕಡಿಮೆ ತೊಗೊಂಡ್ರು ತೊಗೋಬೋದ್ರಿ. 1 ಚಮಚ ಅಷ್ಟು ಜೀರಿಗೆ ಹಾಕೊಂಡೇನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೊಂಡೇನಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕೊಂಡೇನ್ರಿ. ಮತ್ತು ಒಂದು ಕೊಬ್ಬರಿ ಬಟ್ಲದೊಳಗೆ ಒಂದು ಸಣ್ಣ ಬಟ್ಲ ಇರ್ತೈತಲ್ರಿ, ಆ ಬಟ್ಲನ್ನ ನೀವು ಕೊಬ್ಬರಿ ಹೆರಚ್ಕೊಂಡು ಅಥವಾ ಈ ರೀತಿ ಸಣ್ಣ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದ್ರಿ. ಕೊಬ್ಬರಿ ಹಾಕೊಳೋದ್ರಿಂದ ಖಾರದ ಹೋಳ್ಗೆ ಭಾಳ ರುಚಿ ಆಗ್ತಾವ್ರಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತು ಒಂದು ಹಿಡಿಯಷ್ಟು ಕರಿಬೇವನ್ನು ಕೂಡ ನೀವು ಅದಕ್ಕೆ ಹಾಕೊಳ್ರಿ. ಹಾಕೊಂಡು ಇದನ್ನ ನೀರು ಹಾಕೊಳಕ್ ಹೋಗ್ಬೇಡ್ರಿ ಮೊದ್ಲಕ್ಕ, ಹಂಗ ಮಿಕ್ಸಿ ಮಾಡ್ಕೊಂಡ್ ಬರ್ರಿ. ಅಂದ್ರೆ ಕೊಬ್ಬರಿ ಅದೆಲ್ಲ ಇರ್ತೈತಲ್ರಿ, ಜಲ್ದಿ ಸಣ್ಣ ಆಗ್ಬಿಡ್ತೈತಿ. ನೀರು ಹಾಕೊಂಡ್ರಿ ಅಂದ್ರೆ ಬೇಗ ಸಣ್ಣ ಆಗೋದಿಲ್ಲ. ನಂತರ ಒಂದ್ ಒಂದ್ ಹನಿ ನೀರು ಹಾಕೊಂಡು ಇದನ್ನ ಸಣ್ಣ ಮಾಡ್ಕೊಂಬರ್ರಿ. ಜಾಸ್ತಿ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಯಾಕಂತ ನಾನು ನಿಮ್ಗೆ ಮುಂದೆ ಹೇಳ್ತೇನಂತ. ನೋಡ್ರಿ, ಸ್ವಲ್ಪನ ನೀರು ಹಾಕೊಂಡೇನಿ, ಭಾಳ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಒಂದು 4ರಿಂದ 5 ಚಮಚ ನೀರಂತ ಅನ್ಕೋಬೋದು ನೀವು, ಅಷ್ಟು ನೀರನ್ನು ಹಾಕೊಳ್ರಿ. ನೋಡ್ರಿ, ಇದೆಲ್ಲ ನೀರು ಹಾಕೊಂಡ್ಮೇಲೆ ಚಂದಂಗ ಇನ್ನೂ ಪೂರ್ತಿ ಸಣ್ಣಾಗೈತೆ ನೋಡ್ರಿ. ಎಲ್ಲ ಪೂರ ಭಾಳ ಸಣ್ಣ ಆಗ್ಬೇಕ್ರಿ ಇದು. ನೋಡ್ರಿ, ಈ ಥರ ಸಣ್ಣ ಆಗ್ಬೇಕೆಲ್ಲ.
ನೀವು ಹಳಕ್ ಹಳಕ್ ಅಥವಾ ಕೊಬ್ಬರಿ ಹೋಳು ಅಥವಾ ಹಸಿಮೆಣಸಿನ್ಕಾಯ್ದು ಏನಾದರೂ ಹೋಳು ಉಳ್ಕೊಂತು ಅಂದ್ರೆ ಖಾರದ ಹೋಳಿಗೆ ಮಧ್ಯದೊಳಗೆ ಹರಿದು ಬಿಡ್ತಾವ್ರಿ. ಅದಕ್ಕೋಸ್ಕರ ಈ ರೀತಿಯಾಗಿ ನೀವು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ರಿ. ಈಗ 2 ಕಪ್ ಮೈದಾ ಹಿಟ್ಟನ್ನು ತೊಗೊಂಡಿದ್ನಲ್ರಿ, ಅದ ಕಪ್ಪಿನಿಂದ ನಾನಿಲ್ಲಿ 2 ಕಪ್ಪಿನಷ್ಟು ನಾನು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡೇನ್ರಿ. ಕಡಲೆಬೇಳೆ ಹಿಟ್ಟಿಗೆ ಈಗ ನಾವು ಆಗಲೇ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ ಖಾರ, ಅದನ್ನೆಲ್ಲ ಸೇರಿಸ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ರಿ. ನಾನಿಲ್ಲಿ ಈ ಚಮಚೆಯಿಂದ 2 ಚಮಚದಷ್ಟು ಉಪ್ಪನ್ನು ಹಾಕೊಂಡೇನ್ರಿ. ಇದು ಕರೆಕ್ಟ್ ಆಗೈತೆ ನೋಡ್ರಿ. ಉಪ್ಪನ್ನು ನೋಡ್ಕೊಂಡು ಹಾಕೊಳ್ರಿ, ತೀರ ಕಡಿಮೆನೂ ಅಲ್ಲ ತೀರ ಜಾಸ್ತಿನೂ ಅಲ್ಲ. ಇದಕ್ಕೆ ಉಪ್ಪು ಮತ್ತು ಖಾರ ಹದವಾಗಿದ್ರನ ಖಾರದೊಳಗೆ ಭಾಳ ಚಲೋ ಆಗ್ತಾವ್ರಿ. ಮತ್ತು ಈಗ ಇದಕ್ಕೆ ನಾನು ಈ ಹಿಟ್ಟಿಗೆ ನೀರು ಹಾಕೊಂಡಿಲ್ಲ ನೋಡ್ರಿ, ಹಂಗನ ಎಲ್ಲಾನು ಚಲೋ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾನು ನಿಮ್ಗೆ ಅದಕ್ಕೆ ಆಗಲ್ಲ ಹೇಳಿದ್ನಲ್ರಿ, ಅದು ಖಾರದ ಪೇಸ್ಟ್ಗೆ ಜಾಸ್ತಿ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕ್ರಿ, ಇಲ್ಲ ಅಂದ್ರೆ ಕಡ್ಲಿಬೇಳೆ ಹಿಟ್ಟಿಗೆ ನೀವು ಇದನ್ನ ಸೇರಿಸ್ಕೊಂಡ್ರಿ ಅಂದ್ರೆ ಎಲ್ಲ ಅಳ್ಳಕಾಗ್ಬಿಡ್ತೈತಿ. ಅದಕ್ಕೋಸ್ಕರ ನೀವು ಆ ಖಾರದೊಳಗೆ ಸ್ವಲ್ಪನ ನೀರು ಹಾಕೊಳ್ರಿ. ಬೇಕು ಅಂದ್ರೆ ಇಲ್ಲಿ ಸ್ವಲ್ಪ ಇನ್ನೊಂದು ಹನಿ ಮೇಲೆ ನೀರು ಹಾಕೋಬೋದು. ಅದಕ್ಕೋಸ್ಕರ ಖಾರದೊಳಗೆ ನೀವು ಜಾಸ್ತಿ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ನಾನು ಇಷ್ಟ ಹಸಿ ಖಾರದೊಳಗೆ ಎಷ್ಟು ನೀರಿತ್ತಲ್ಲ ಅಷ್ಟನ್ನ ಹಾಕೊಂಡಿನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಬೇಕು ಅಂತ ಅನಿಸ್ತು ಸ್ವಲ್ಪ ನೀರು ಚಿಮ್ಮು ಕೊಡೋದಂಗೆ ಮಾಡ್ಕೋಬೇಕ್ರಿ. ಭಾಳ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಇದು ಎಕ್ದಮ್ ಅಳಕಾಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ನೀರು ಚಿಮ್ಮು ಕೊಡ್ಕೊಂಡಂಗೆ ಮಾಡ್ಕೊಂಡು ಈ ರೀತಿ ಗಟ್ಟಿ ಆಗ್ಬೇಕು ನೋಡ್ರಿ. ಈ ರೀತಿಯಾಗಿ ಇದನ್ನ ಒಂದ್ ಕಡೆ ಎತ್ತಿಟ್ಕೊಂಡ್ಬಿಡ್ರಿ. ಈಗ ಇದನ್ನ ಒಂದ್ ಸ್ವಲ್ಪ ಕೈಗ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಇದನ್ನ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ರಿ. ಅದು ಹಿಟ್ಟು ನೆನಿತಾ ಇರ್ಲಿ. ಈಗ ಅದಕ್ಕಿಂತ ಮುಂಚೆ ಇದನ್ನ ಉಳ್ಳಿ ಮಾಡ್ಕೊಳ್ರಿ. ಈ ರೀತಿಯಾಗಿ ಸಣ್ಣ ಸಣ್ಣದ ಸಣ್ಣ ನಿಂಬೆಹಣ್ಣು ಇರ್ತಾವಲ್ಲ, ಆ ರೀತಿಯಾಗಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ರಿ. ಈ ರೀತಿ ರೌಂಡ್ ಮಾಡಿಟ್ಕೋಬೇಕು. ಇವು ಎಷ್ಟಾಗ್ತಾವ ಅಂತೇಳಿ ಎಣಸ್ಕೊಳ್ರಿ. ಎಣಸ್ಕೊಂಡು ನಂತರ ಮೈದಾ ಹಿಟ್ಟಿಂದ ಉಳ್ಳಿ ಕೂಡ ಇದ್ರ ಇವು ಎಷ್ಟಾಗ್ತಾವಲ್ಲ ಅಷ್ಟನ್ನ ಮಾಡ್ಕೋಬೇಕ್ರಿ. ನೋಡ್ರಿ, ಇವನ್ನೆಲ್ಲ ಈ ರೀತಿಯಾಗಿ ನಾನು ರೌಂಡಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಮಾಡಿ ಇಟ್ಕೊಂಡಿನಿ. ಇವೇನು ಹತ್ಕೊಳೋದಿಲ್ರಿ, ಹಂಗನ ಈ ರೀತಿಯಾಗಿ ಇಟ್ಕೊಂಡ್ಬಿಡ್ರಿ. ಈಗ ನೆಕ್ಸ್ಟ್ ಮೈದಾ ಹಿಟ್ಟು ನೆಂದೈತ್ರಿ. ಈಗ ಇದನ್ನ ಒಂದ್ ಸ್ವಲ್ಪ ಚಲೋ ತಂಗ ಮಿತ್ಕೊಳ್ರಿ. ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಮೈದಾ ಹಿಟ್ಟನ್ನು ಒಂದ್ ಸ್ವಲ್ಪ ಚಂದಂಗ ಮಿತ್ಕೊಳ್ರಿ. ಅಂದ್ರ ಖಾರದ ಹೋಳಿಗೆ ಭಾಳ ಸಾಫ್ಟ್ ಆಗಿ ಬರ್ತಾವ್ರಿ. ಚಲೋ ತಂಗ ಮಿತ್ಕೊಳ್ರಿ. ಹಿಟ್ಟು ಸಾಫ್ಟ್ ಆಗಿ ಬರ್ಬೇಕ್ರಿ. ಅಂದ್ರ ಮತ್ತೆ ನಮಗ ತುಂಬೋದಕ್ಕ, ಲಟ್ಸೋದಕ್ಕ, ಕರಿಯೋದಕ್ಕ ಎಲ್ಲ ಒಂದು ಹದವಾಗಿ ಬರ್ತೈತ್ರಿ. ಅದಕ್ಕೋಸ್ಕರ ಇದನ್ನು ಕೂಡ ಚಂದಂಗ ನೋಡ್ರಿ ಈ ರೀತಿಯಾಗಿ ಮಿದ್ಕೊಂಡು ಈಗ ಇದನ್ನು ಕೂಡ ನಾವು ಖಾರದ ಕಡಲೆ ಹಿಟ್ಟಿಂದ ಹೆಂಗ್ ಉಳ್ಳಿ ಮಾಡ್ಕೊಂಡಿದ್ವಲ್ರಿ, ಅದೇ ರೀತಿಯಾಗಿ ಇದನ್ನು ಕೂಡ ಉಳ್ಳಿ ಮಾಡ್ಕೋಬೇಕು. ಅದರಷ್ಟ ಮಾಡ್ಕೊಳ್ರಿ. ಇದನ್ನು ಉಳ್ಳಿ ಕೂಡ ಅದೆಷ್ಟು ಸೈಜ್ ಮಾಡ್ಕೊಂಡಿದ್ರಲ್ಲ ಇದನ್ನು ಕೂಡ ಅಷ್ಟ ಸೈಜ್ ಮಾಡ್ಕೊಳ್ರಿ. ಮತ್ತು ಅದು ಎಷ್ಟು ಎಣಸ್ಕೊಂಡಿದ್ರಲ್ಲ ಇದು ಕೂಡ ಅಷ್ಟ ಆಗ್ಬೇಕ್ರಿ. ಅಂದ್ರೆ ಎರಡು ಹೊಂದ್ಬೇಕಲ್ಲ, ಅದಕ್ಕೋಸ್ಕರ ಎರಡೂನು ಸಮಸಮವಾಗಿ ಈ ರೀತಿಯಾಗಿ ಮಾಡಿಟ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ನಮ್ಮ ಖಾರದ ಹೋಳ್ಗೆ. ಖಂಡಿತವಾಗ್ಲೂ ನಾ ಹೇಳೇನಲ್ರಿ, ಕರೆಕ್ಟಾಗಿ ಪ್ರೊಸೀಜರ್ ನೀವು ಫಾಲೋ ಮಾಡಿದ್ರಿ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ಖಾರದ ಹೋಳ್ಗೆ. ಈಗ ಇದನ್ನ ಹೆಂಗೆ ತುಂಬೋದಂತ ತೋರಿಸ್ತೀನಿ ನೋಡ್ರಿ. ನಾನು ಸ್ವಲ್ಪ ಸುತ್ತಲೂ ಸ್ವಲ್ಪ ಅಂಚಿ ಎಲ್ಲ ನೀವು ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ಪ್ರೆಸ್ ಮಾಡಿಕೊಂಡು ಇದು ಉಂಡಿ ಇರ್ತೈತಲ್ಲ ತುಂಬಿ ಇದನ್ನ ನೀವು ಹೋಳಿಗೆ ಅದೆಲ್ಲ ತುಂಬ್ತಿರಲ್ಲ ಅದೇ ರೀತಿಯಾಗಿ ಇದನ್ನ ತುಂಬ್ಕೋಬೇಕ್ರಿ. ನೋಡ್ರಿ, ನೀಟಾಗಿ ಈ ರೀತಿಯಾಗಿ ಎಲ್ಲಾನು ನೀವು ತುಂಬ್ಕೊಂಡು ತುಂಬ್ಕೊಂಡು ಇಟ್ಕೊಂಡ್ರಿ ಅಂತಂದಿರಂದ್ರೆ ನಿಮ್ಗೆ ಲಟ್ಟಿಸ್ಕೊಂಡು ಕರಿಯೋದಕ್ಕೆ ಭಾಳ ಸರಳ ಆಗ್ಬಿಡ್ತೈತ್ರಿ. ಈ ರೀತಿ ಇದು ಸ್ವಲ್ಪ ಉಳ್ಳಿ ಮಾಡ್ಕೊಳೋದು ಇದು ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಆಕೈತ್ರಿ. ಇದನ್ನ ತುಂಬ್ಕೊಳೋದು, ಇನ್ನು ನೀವು ಲಟ್ಸೋದು ಕರಿಯೋದು ಭಾಳ ಒಂದು 10 ನಿಮಿಷದಾಗ ಮಾಡಿಬಿಡ್ತೀರಿ ನೋಡ್ರಿ. ಎಷ್ಟರೇ ಹಾಕಿರೋಲಕ್ಕ ಒಂದು 10 ನಿಮಿಷದೊಳಗೆ ನೀವು ಮಾಡಿಬಿಡ್ತೀರಿ ನೋಡ್ರಿ. ಈ ರೀತಿ ನಾ ಎಲ್ಲಾನು ತುಂಬಿಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಟ್ಕೋಬೇಕ್ರಿ, ಅಂದ್ರೆ ಅಂಟ್ಕೊಳೋದಿಲ್ಲ. ಈಗ ಲಟ್ಸೋದು ಹೆಂಗಂತ ತೋರಿಸ್ತೇನೆ ನೋಡ್ರಿ. ಈ ರೀತಿಯಾಗಿ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ, ಅಂದ್ರೆ ಹಂಚಿ ಆಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡ್ಕೊಂಡು ಪೂರಿ ಲಟ್ಟಿಸ್ಕೊತಿರಲ್ಲ ಅದೇ ರೀತಿಯಾಗಿ ಅಷ್ಟ ಸೈಜ ಲಟ್ಟಿಸ್ಕೊಳ್ರಿ ನೋಡ್ರಿ. ಈ ಥರ ಕೆಲವೊಬ್ರು ಭಾಳ ದೊಡ್ಡ ದೊಡ್ಡ ಮಾಡ್ತಾರ್ರಿ, ಭಾಳ ದೊಡ್ಡ ಬೇಕನ್ಸಲ್ರಿ, ನಾವಂತೂ ಇಷ್ಟ ಮಾಡ್ತೀವಿ. ಈಗ ಎಣ್ಣೆ ಕಾದೈತೆ ನೋಡ್ರಿ. ಕಾದಿರುವಂಥ ಎಣ್ಣೆಗೆ ನೀವು ಈಗ ಪುರಿಗಳನ್ನು ಹಾಕ್ಕೊಂಡು ಚಲೋ ತಂಗ ಕರೀರಿ. ಪ್ರತಿಯೊಂದು ಪುರಿಗಳು ಎಷ್ಟು ಉಬ್ಬಿ ಬರ್ತಾವು ಅಂದ್ರೆ ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ, ಭಾಳ ರುಚಿ ಆಗ್ತಾವ. ಸ್ವಲ್ಪ ಹಂಚಿ ಎಲ್ಲ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಕರೀರಿ ನೋಡ್ರಿ. ಈಗ ನಮ್ಮ ಖಾರದ ಹೋಳಿಗೆ ಎಲ್ಲ ಮಸ್ತಾಗಿ ರೆಡಿ ಆಗ್ಬಿಟ್ಟಾವ ನೋಡ್ರಿ. ನೀವು ಬಿಸಿ ಬಿಸಿ ಇದ್ದಾಗ ಇದನ್ನ ತುಪ್ಪ ಹಚ್ಕೊಂಡು ಚಹಾ ಜೊತೆಗೆ ತಿನ್ಬೋದ್ರಿ. ಮತ್ತೆ ನೋಡ್ರಿ ಒಳಗಡೆ ಎಲ್ಲ ಎಷ್ಟು ಚಂದ ಎಷ್ಟು ಪಳ್ಳಾಗ್ಯಾವ ನೋಡ್ರಿ. ಎಲ್ಲ ಖಾರದ ಹೋಳಿಗೆ ಕೂಡ ಉಬ್ಬ್ಯಾವ್ರಿ. ನಾನು ಬಿಸಿ ಬಿಸಿ ಚಹಾ ಜೊತೆಗೆ ನಾವಂತೂ ಇದೇ ರೀತಿ ತಿಂತೇವ್ರಿ. ಬಿಸಿ ಚಹಾ ಜೊತೆಗೆ ಒಂದ್ ಸ್ವಲ್ಪ ತುಪ್ಪ ಹಚ್ಕೊಳ್ರಿ ಬೇಕಂದ್ರ, ಇಲ್ಲಂದ್ರ ಹಂಗನ ಚಹಾದೊಳಗೆ ಡಿಪ್ ಮಾಡ್ಕೊಂಡು ಕೂಡ ತಿನ್ಬೋದು. ಮತ್ತು ಆರಿದ್ಮೇಲೆ ನೀವು ಇದನ್ನ ಮೊಸರು ಜೊತೆಗೆ ಹಚ್ಕೊಂಡ್ಬೇಕಾದ್ರೂ ತಿನ್ಬೋದು. ಎರಡೂದ್ರ ಕಾಂಬಿನೇಷನ್ ಭಾಳ ಚಲೋ ಆಗುತ್ತೆ. ನೀವೊಂದು 15 ದಿವ್ಸಗಟ್ಲೆ ಇದನ್ನ ಇಟ್ಕೊಂಡ್ಬೇಕಾದ್ರೂ ತಿನ್ಬೋದು, ಏನೂ ಕೆಡಂಗಿಲ್ಲ. ನೋಡಿದ್ರಲ್ಲ ನಮ್ದು ರುಚಿ ರುಚಿ ಆದಂಥ ಖಾರದ ಹೋಳಿಗೆ ರೆಸಿಪಿ ಇವತ್ತಿನ ದಿವಸ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಂಗೆ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ, ಧನ್ಯವಾದ.